Absolutely wrong. ಎಷ್ಟೇ ದೊಡ್ಡವರಿರ್ಲಿ, ಅವ್ರು ಯಾರು ಎಷ್ಟೇ ಇನ್ಫ್ಲೂಯೆನ್ಷಿಯಲ್ ಡಾಕ್ಟರ್ ಇರ್ಲಿ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಕಾನೂನು ಪ್ರಕಾರ. There is an act, very strict act ಇದೆ.
ಹೌದು ಸರ್.
ಜನ ಪ್ರಾಣ ಕಳೆದ್ ಬಿಡಕ್ಕಲ್ಲ ಅವ್ರನ್ನ ಕುಂಡ್ರಿಸಿರೋದು. ಫೇಕ್ ಡಾಕ್ಟರ್ಸ್ ಏನಾರು ಇದ್ರೆ ಅದನ್ನ ಇಮಿಡಿಯೇಟ್ ಆಗಿ ಅಲ್ಲಲ್ಲ, ಅವ್ರು ಹೇಳೋದು ಸೀರಿಯಸ್ ಆಗಿ ತಗೊಳ್ಳಿ.
ಇಲ್ಲ, ಹೇಳಿದ್ದೀನಿ ಸರ್ ಈಗ ಆಲ್ರೆಡಿ. ಹಾಂ sir. Yes sir, yes sir.
ಒಂದ್ ವೇಳೆ ಆ ರೀತಿ ನಿಮ್ಗೆ ಗಮನಕ್ಕೆ ಬಂದಿದ್ರೆ ಅಥವಾ ಅವ್ರ ಗಮನಕ್ಕೆ ಬಂದಿದೆ, ಅದನ್ನ ಕೇಳ್ಕೊಳ್ಳಿ ಯಾರು ಅಂತ.
Yes sir.
ಅಲ್ಲ, ಅವರೇ ಲಿಸ್ಟ್ ಕೊಟ್ಟಿದ್ದಾರೆ ಸರ್.
ಕಾನ್ಫಿಡೆನ್ಷಿಯಲ್ ಆಗಿ ನಿಮ್ಗೆ ಅವ್ರು ಹೇಳ್ಬೋದು.
ಅವರೇ ಲಿಸ್ಟ್ ಕೊಟ್ಟಿದ್ದಾರೆ, ಇಷ್ಟು ಜನ ನಕಲಿ ಡಾಕ್ಟರ್ಗಳಿದ್ದಾರೆ ಅಂತ.
ಇಲ್ಲ ಸರ್, ಅದು ಲೀಸ್ಟ್ ಕೊಟ್ಟಿದ್ದಾರೆ ಸರ್.
ಅದಕ್ಕೆ ಕ್ರಮ ಏನಾಯ್ತು ಮಾಹಿತಿ ಇಲ್ಲ.
ಕೊಟ್ಟಿದಾರ?
ಕೊಟ್ಟಿದ್ದೀವಿ ಸರ್.
ಇದೇನ್ರಿ?
ಸರ್, ತಾಲೂಕು ಲೆವೆಲಲ್ಲಿ ಎಲ್ಲದೂ ಕೂಡ ಆಕ್ಷನ್ ಆಗ್ತಾ ಇದೆ ಸರ್.
ನಕಲಿ ಡಾಕ್ಟರ್ಸ್ ಇದೆ.
ತಾಲೂಕು ಹೆಲ್ತ್ ಆಫೀಸರ್ಸು ನಮ್ಮಲ್ಲಿ ಈಗ ಆಲ್ರೆಡಿ 12 ಇದನ್ನು ಕೂಡ ಮುಚ್ಚಿದ್ದಾರೆ ಸರ್ ಎಲ್ಲ. ಮತ್ತೇನಾಗುತ್ತೆ ಸರ್?
ಹಂಗಲ್ಲಪ್ಪ, ಈಗ ಮುಚ್ಚೋದ ಪ್ರಶ್ನೆ ಅಲ್ಲ.
ಹಾಂ ಸರ್.
ಯಾರು ಈಗ ಎಷ್ಟ್ ಜನದ್ದು ಕೊಟ್ಟಿದ್ರಿ ಲಿಸ್ಟು?
ಸರ್, ಈಗ ಆಕ್ಚುಲಿ ಇರೋದು ನಮ್ಮಲ್ಲಿ.
ಇಲ್ಲ, ನೀವೇ ಕೊಟ್ಟು ಒಪ್ಕೊಂಡಿದ್ದೀರಾ, ಲಿಸ್ಟ್ ಇದೆ, ಇದಾರೆ ಇದಾರೆ ಅಂತ ನೀವೇ ಇದು ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡಿದ್ದೀರಾ,
ಹೌದು ಸರ್, ಕೊಟ್ಟಿದ್ದೀವಿ ಸರ್. ಈಗ ಈಗ
24,000 ಸರ್, 24.
ಹೌದಾ? ಕೈ ಕಟ್ಟಿಸ್ಕೊಂಡ್ಬಿಟ್ಟಿದ್ದೀರಾ, ಈಗ ಕೈ ಬಿಡಿಸ್ಕೊಳ್ಳಿ.
ಸರಿ.
ಯಾರು ಯಾರು ಆ ಲಿಸ್ಟ್ ಅಲ್ಲಿ ಇದ್ದಾರೆ ಅವ್ರ ಮೇಲೆ ಏನ್ ಕ್ರಮ ಆಗಿದೆ, including police complaint and arrest.
ಓಕೆ sir. Okay sir.
Including ನೀವು ಕಂಪ್ಲೇಂಟ್ ಕೊಡಿ, ಇವನು ಫೇಕ್ ಡಾಕ್ಟರ್ ಇದ್ದಾನೆ, ಇವನು ಜನ ಕೊಲ್ತಾ ಇದ್ದಾನೆ, ಇವನು ರಾಂಗ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೆ ಅಂತೇಳಿ ಕಂಪ್ಲೇಂಟ್ ಕೊಡಿ. Immediately police will arrest and take action.
Open press meet ಅಲ್ಲಿ ಹೇಳಿದ್ದು ಏನಂದ್ರೆ, ನಾವು Helpless ಅಂತ ಹೇಳ್ತಾರೆ.
Okay.
ಹೆಲ್ಪ್ಲೆಸ್ ಆಗೋ ಅವಶ್ಯಕತೆ ಇಲ್ಲ.
ಆ ಥರ ಹೇಳಿಲ್ಲ ಸರ್ ನಾನು. ಕೆಲವು ಕಡೆ ಆ ಥರ ಇದೆ ಅಂತ ಹೇಳಿದ್ದೀನಿ ಸರ್.
ಅಲ್ಲಲ್ಲ, ಒಂದ್ ವೇಳೆ ಆ ರೀತಿ ಭಾವನೆ ಇದ್ರೆ ಕೂಡ ನೀವು ಹೆಲ್ಪ್ಲೆಸ್ ಅಲ್ಲ.
ಆ ಥರ ಹೇಳಿಲ್ಲ. ಹಾಂ ಸರ್. ಓಕೆ ಸರ್.
ಸರ್ಕಾರ ನಿಮ್ಮ ಯಾಕೆ ನಿಮ್ಮ ಹಿಂದೆ ಇಲ್ವಾ?
ಇದೆ ಸರ್, ಇದೆ sir.
I will see that you will be arrested and put behind bars immediately.
Okay sir. Sure sir, sure.
24 hours ಅಲ್ಲಿ ಒಳಗಡೆ ಹಾಕಿಸ್ತೀನಿ.
ಸರ್, ಈ ಭಾಗನೇ ಜಾಸ್ತಿ ಸರ್.
ಜನಗಳ ಜೀವನ ಜೊತೆ ಆಟ ಆಡೋದಲ್ರಿ.
ಪಾವಗಡ,
ಪಾವಗಡ, ಮಧುಗಿರಿ ಭಾಗದಲ್ಲಿ.
ಪಾವಗಡ, ಮಧುಗಿರಿ
ಪಾವಗಡ ಭಾಗ, ಮಧುಗಿರಿ ಭಾಗ.
ಎಲ್ಲಾದ್ರೂ ಇರ್ಲಪ್ಪ ಅದು.
ಇಲ್ಲಿ ಜಾಸ್ತಿ ಸರ್.
ನಾನು ಪಾವಗಡದಲ್ಲಿರ್ಲಿ, ಮಧುಗಿರಿಲಿರ್ಲಿ, ಕೊರಟಗೆರೆನಲ್ಲಿರ್ಲಿ, ತುಮಕೂರಲ್ಲಿರ್ಲಿ, ಯಾರೇ ಇರ್ಲಿ, ಎಷ್ಟೇ ಪ್ರಭಾವಿ ಡಾಕ್ಟರ್ ಇರ್ಲಿ, ಅವನು ಡಾಕ್ಟರ್ ಅಂತ ಹೆಂಗ್ ಕರಿತೀರ ಅವನ್ನ? ನಕಲಿ ನಕಲಿ ಕಣ್ರಿ, ನಕಲಿ ಡಾಕ್ಟರ್ ಅನ್ಬೇಡಿ ಅವನು.
ಆಯುರ್ವೇದ ಮಾಡಿದ್ದಾರೆ ಸರ್.
ತಿರ್ಗಾ ಡಾಕ್ಟರ್ ಸೇರಿಸ್ತೀರಲ್ಲ, ಆ ನಕಲಿ ಕೊಡಿ.
ಸರ್, ಈ ಖಾಲಿ
ಅಥವಾ ಟರ್ಮಿನಾಲಜಿ ಸರಿ ಇಲ್ಲ, ನಕಲಿ ವೈದ್ಯ ಅಂತ. ವೈದ್ಯನೇ ಅಲ್ಲ ಅವನು. ಅವನ್ ತಿರ್ಗಾ ಬೇರೆ ಅವನು ನಕಲಿ ವೈದ್ಯ ಅಂತ ಹೆಂಗ್ ಹೇಳೋದು? ಆ?
ಸರ್, ಈ ಖಾಲಿ.